ಹಲೋ ಫ್ರೆಂಡ್ಸ್, ಇವತ್ತು ಗುಲಾಬಿ ಗಿಡದಲ್ಲಿ ಹೊಸ ಚಿಗುರುಗಳು ಮೊಗ್ಗುಗಳು ಬರಬೇಕು ಅಂದರೆ ಯಾವ ಫರ್ಟಿಲೈಸರ್ ಕೊಡ್ತಾಯಿದ್ದೀನಿ ನೋಡೋಣ ಬನ್ನಿ. ಅಕ್ಕಿ ಒಂದೆರಡು ಸ್ಪೂನು, ಹೆಸ್ರು ಕಾಳು ಒಂದೆರಡು ಸ್ಪೂನು, ಟೀ ಪುಡಿ, ಸಾಸಿವೆ, ಕಾಫಿ ಪುಡಿ ಇಷ್ಟನ್ನು ಮಿಕ್ಸಿ ಜಾರಲ್ಲಿ ಪೌಡ್ರು ಮಾಡ್ಕೊಬೇಕು. ಪೌಡ್ರು ಮಾಡಿಕೊಂಡು ಒಂದು ಪ್ಲೇಟ್ಗೆ ಹಾಕ್ಕೊತಾ ಇದ್ದೀನಿ. ಈ ಫರ್ಟಿಲೈಸರ್ ಹಾಕೋದ್ರಿಂದ ಗಿಡಗಳು ತುಂಬ ಹೆಲ್ದಿಯಾಗಿ ಬರುತ್ತೆ, ಹೊಸ ಚಿಗುರಿಂದ ತುಂಬಿಕೊಳ್ಳುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ಈ ಗೊಬ್ಬರ. ಈ ಥರ ಇದು ಹೂವಿನ ಗಿಡಕ್ಕೆ, ದಾಸವಾಳ ಗಿಡಕ್ಕೆ ಆಗ್ಬೋದು, ಸಾವಂತಿಗೆ ಗಿಡಕ್ಕೆ ಆಗ್ಬೋದು, ಗುಲಾಬಿ ಗಿಡಕ್ಕೆ ಆಗ್ಬೋದು, ಈ ಗೊಬ್ಬರ ಹಾಕ್ಬೋದು. ನೋಡೋಣ ಬನ್ನಿ ನಮ್ಮ ಗಿಡದಲ್ಲಿ ಯಾವ ಥರ ಹೊಸ ಚಿಗುರು ಬಂದಿದ್ದಾವೆ ಅಂತ. ನಾನು ಹಾಕಿ ಒಂದು ವಾರ ಆಗೈತಷ್ಟೇ. ನೋಡಿ, ಹೊಸ ಚಿಗುರಿಂದ ತುಂಬಿಕೊಂಡಿದ್ದೆ ನಮ್ಮ ಗಿಡ. ನೋಡಿ, ನೋಡೋಕ್ಕೆ ಕೆಂಪು ಕೆಂಪು ಬಣ್ಣದ ಎಲೆಗಳಿಂದ ಎಷ್ಟು ಚೆನ್ನಾಗಿ ಎಲೆಗಳು ಗ್ರೋತ್ಗಳು ಎಷ್ಟು ಚೆನ್ನಾಗಿ ಬಂದಿದ್ದಾವೆ ನೋಡ್ಬೋದು. ಆಗಲೇ ಮೊಗ್ಗುಗಳು ಸ್ಟಾರ್ಟ್ ಆಗಿದೆ, ಹೂವನ್ನು ಬಿಟ್ಟಿದೆ. ಇದೆಲ್ಲ ಇದು ಇನ್ನೊಂದು ಕಲರು, ಇದು ಈಗ ಸ್ಟಾರ್ಟ್ ಆಗ್ತಾಯಿದೆ ಹೊಸ ಗ್ರೋತು. ಇಲ್ಲೊಂದೇ ಒಂದು ಮೊಗ್ಗು ಕಾಣಿಸ್ತಾ ಇದೆ ನೋಡಿ. ಇನ್ನೊಂದು ಗಿಡದಲ್ಲಿ 4 ಮೊಗ್ಗೇನೋ ಆಗಿದ್ದಾವೆ ನೋಡಿ, ಎಷ್ಟು ಚೆನ್ನಾಗಿದ್ದಾವೆ ಅಂತ. 4 ಮೊಗ್ಗು ಒಂದು ಹೂವು ಹರಡಿದೆ. ನೋಡೋಕ್ಕೆ ಎಷ್ಟು ಸುಂದರವಾಗಿದೆ, ಕಲರ್ಫುಲ್ಲಾಗಿದೆ ಗಿಡ, ನೋಡೋಕ್ಕೆ ಹೆಲ್ದಿಯಾಗಿದೆ. ನೀವು ಒಂದ್ಸಲ ಟ್ರೈ ಮಾಡಿ ಈ ಗೊಬ್ಬರನ. ನೋಡಿ, ನಾನು ಈ ಗೊಬ್ಬರನ ಎಲ್ಲ ಪೌಡ್ರು ಮಾಡಿಕೊಂಡಿದ್ದೀನಿ. ಕಾಫಿ ಪುಡಿ ಹಾಕಿರೋದ್ರಿಂದ ಇರುವೆಗಳ ಸ್ಮೆಲ್ಗೆ ಏನು ಬರೋದಿಲ್ಲ. ಒಂದು ಸ್ವಲ್ಪ ಮಣ್ಣು ತೋಡ್ಕೊಳ್ಳಿ. ಮಣ್ಣು ತೋಡ್ಕೊಂಡು ಈ ಸಾಸಿವೆನೂ ಕಾಫಿ ಪುಡಿ ಹೊಸ ಚಿಗುರು ಬರೋಕ್ಕೆ ಹೆಲ್ಪ್ ಮಾಡುತ್ತೆ. ಇನ್ನು ಅಕ್ಕಿ, ಹೆಸರು ಕಾಳಿನ ಬೇರನ್ನ ಸ್ಟ್ರಾಂಗ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ಈ ಪೌಡ್ರನ್ನ ಇದು ಒಂದು 6 ಇಂಚು ಪಾಟ್ ಇರಬೇಕು, ಅದಕ್ಕೊಂದು 2.5 ಸ್ಪೂನು ಹಾಕ್ತಾಯಿದ್ದೀನಿ. ಇದು 9 ಇಂಚ್ ಗ್ರೋ ಬ್ಯಾಗು, ಅದಕ್ಕೊಂದು 3 ಸ್ಪೂನ್ ಹಾಕ್ಕೊತೀನಿ. ಗಿಡಗಳು ತುಂಬ ಹೆಲ್ದಿಯಾಗಿ ಬರುತ್ತವೆ. ನೀವು ನಿಮ್ಮ ಗಿಡಗಳಲ್ಲಿ ಇದೇ ಥರ ಹೊಸ ಚಿಗುರು ಹೊಸ ಗ್ರೋತ್ ಬರಬೇಕು ಅಂದರೆ ನೀವು ಸಲ ಟ್ರೈ ಮಾಡಿ, ಚೆನ್ನಾಗಿ ಬರುತ್ತೆ. ರಿಸಲ್ಟು ಅಷ್ಟೇ ನಿಮ್ಮ ಮುಂದೆಯೇ ಇರುತ್ತೆ ನೋಡಿ. ಇದು ಅಷ್ಟೇ ದಾಸವಾಳ ಗಿಡಕ್ಕೂ ಹಾಕೋದು ತುಂಬ ಚೆನ್ನಾಗಿ ಹೆಲ್ತಿಯಾಗಿ ಬರುತ್ತೆ ಗಿಡನೂ ಸ್ಟ್ರಾಂಗ್. ಇದಕ್ಕೆ ಒಂದು ಸ್ವಲ್ಪ ನೀಮ್ ಕೇಕ್ ಪೌಡ್ರನ್ನ ಹಾಕೋಬೋದು, ಯಾಕೆಂದರೆ ಬೇರೆ ಏನೂ ಆಗದಿಲ್ದಂಗೆ ಹಾಕೋಬೋದು. ನನ್ನ ಹತ್ರ ಈಗ ಸದ್ಯಕ್ಕಿರಲಿಲ್ಲ ನೀಮ್ ಕೇಕ್ ಪೌಡ್ರು. ಯಾವುದೇ ಇದಾದ್ರೂ ಹಾಕ್ಕೊಂಡ್ರು ತುಂಬ ಒಳ್ಳೆಯದು. ಬೇರನ್ನ ಕೊಳೆಯಕ್ಕೆ ಬಿಡೋದಿಲ್ಲ, ಹೆಲ್ದಿಯಾಗಿ ಚೆನ್ನಾಗಿ ಮಡಗ್ತದೆ ಅದನ್ನು. ಇವು ಅಷ್ಟೇನು ತೊಂದರೆ ಇಲ್ಲ, ಇದು ಚೆನ್ನಾಗಿ ಹೆಲ್ದಿಯಾಗಿ ಇರುತ್ತೆ, ಹೊಸ ಚಿಗುರು ಬರೋಕ್ಕೂ ಹೆಲ್ಪ್ ಮಾಡುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ, ನಿಮ್ಗೆ ಇಷ್ಟ ಆದವ್ರಿಗೆ ಶೇರ್ ಮಾಡಿ. ಗಿಡ ಬೆಳೆಸ್ತೀನಿ ಅನ್ನೋರ್ಗೆ, ಖುಷಿ ಇರೋರಿಗೆ ಅಂಥವ್ರಿಗೆ ಶೇರ್ ಮಾಡಿದ್ರೆ ಅವರು ಖುಷಿ ಬೀಳ್ತಾರೆ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕು, ಕಮೆಂಟ್ಸ್ ಕೊಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ.
ಎಲ್ಲರಿಗೂ ಧನ್ಯವಾದಗಳು ನಮ್ಮ ವಿಡಿಯೋ ನೋಡಿದ್ದಕ್ಕೆ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ನಮಸ್ಕಾರಗಳು. ನೋಡಿ, ಇದು ಕಲರ್ಫುಲ್ಲಾಗಿ ಎಷ್ಟು ಚೆನ್ನಾಗಿದೆ ಹೂವು. ಬ್ರೈಟ್ ಕಲರ್ ನೋಡಿದ್ರೆ ತುಂಬ ಇಷ್ಟ ಆಗುತ್ತೆ ನನಗೆ, ಅಷ್ಟು ಚೆನ್ನಾಗಿದೆ. ನಿಮ್ಮ ಗಿಡದಲ್ಲೂ ಈ ಥರ ಹೂಗಳಾಗಬೇಕು ಅಂದರೆ ನೀವು ಒಂದು ಸಲ ಈ ಫರ್ಟಿಲೈಸರ್ ಹಾಕಿ. ಧನ್ಯವಾದಗಳು.